ನನ್ನ ಹೆಸರು ಜಾನ್ವಿ. ನಾನು ಆಳ್ವಾಸ್ ಇಂಗ್ಲೀಷ್ ಮೀಡಿಯಂ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಈಶ್ವರಕಟ್ಟೆ. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಮಾತಾ ಧರ್ಮದ ಕುಲ್ಲ ಮಾತಾ ಬತ್ತೆರು ಸೆದು, ಮಾತಾ ಧರ್ಮದ ಕುಲ್ಲ ಮಾತಾ ಬತ್ತೆರು ಸೆದು. ರತನು ಒಯ್ಪುಗ ಬ್ರಹ್ಮ ರತನು ಒಯ್ಪುಗ, ದೇವಿನ ಸ್ಮರಣೆ ಮಲ್ಪುಗ. ರತನು ಒಯ್ಪುಗ ಬ್ರಹ್ಮ ರತನು ಒಯ್ಪುಗ, ದೇವಿನ ಸ್ಮರಣೆ ಮಲ್ಪುಗ. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಮುಲ್ಕಿ ಸೀಮೆದ ಬತ್ತೆರು ಸೇರ್ದು ಮಲ್ಲಿಗೆ ಪೂಟು ಶಿಂಗಾರ ಮಲ್ತೆರು. ಮುಲ್ಕಿ ಸೀಮೆದ ಬತ್ತೆರು ಸೇರ್ದು ಮಲ್ಲಿಗೆ ಪೂಟು ಶಿಂಗಾರ ಮಲ್ತೆರು. ದರ್ಶನ ಕೊರಡಮ್ಮ ದುರ್ಗಾಂಬಿಕೆ, ಕರುಣದೀದು ಕಾಪುಲಮ್ಮ ಜಗದಂಬಿಕೆ. ದರ್ಶನ ಕೊರಡಮ್ಮ ದುರ್ಗಾಂಬಿಕೆ, ಕರುಣದೀದು ಕಾಪುಲಮ್ಮ ಜಗದಂಬಿಕೆ. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ದೇವಿ ಬತ್ತಿನ ಪೊರ್ಲುನು ತೂಯರೆ ಲಕ್ಷ ಬತ್ತೆರು ಮೂಲು ಸೇರ್ದೆರು. ದೇವಿ ಬತ್ತಿನ ಪೊರ್ಲುನು ತೂಯರೆ ಲಕ್ಷ ಬತ್ತೆರು ಮೂಲು ಸೇರ್ದೆರು. ವಾದ್ಯದೋಲು ಸಂಗೀತದ ಮಲ್ಲ ಗೌಜಡು ಬಪ್ಪನಾಡು ದೇವಿನ ವೈಭವೋತ್ಸವ. ವಾದ್ಯದೋಲು ಸಂಗೀತದ ಮಲ್ಲ ಇಡು ಬಪ್ಪನಾಡು ದೇವಿನ ವೈಭವೋತ್ಸವ. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಶಾಂಭವ ಕೀರ್ತಡು ದೇವಿನ ಜಾತಿ ಬತ್ತೆರು ಪಾಲುಗು ಪುಲ್ಲುದ ಜಾತಿ. ಶಾಂಭವ ಕೀರ್ತಡು ದೇವಿನ ಜಾತಿ ಬತ್ತೆರು ಪಾಲುಗು ಪುಲ್ಲುದ ಜಾತಿ. ಕಣ್ಣಾರೆ ತೂಡು ಈ ದೇವಿ ಜಾತೆನ, ಕೈ ಮುಗಿದು ನಟ್ಟು ನಡು ಪುಣ್ಯವರುಟು. ಕಣ್ಣಾರೆ ತೂಡಿ ಈ ದೇವಿ ಜಾತೆನ, ಕೈ ಮುಗಿದು ನಟ್ಟು ನಡು ಪುಣ್ಯವರುಟು.
ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಧನ್ಯವಾದಗಳು.
ಈ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.